ಮುಲೇಟಿ ಪೌಡ್ರು ನೀವು ಹೊರಗೆ ಹೋಗಿ ಏನು ಪೀಲ್ ಆಫ್ ಮಾಸ್ಕ್ ಎಲ್ಲ ತೊಗೊಂಬರ್ತೀರಿ, ಅದ್ರ ಬದಲಾಗಿ ನೀವು ಈ ಒಂದು ಫೇಸ್ ಪ್ಯಾಕನ್ನು ಹಾಕ್ಕೊಂಡು ಬರೀ ಇನ್ನು ಪೂರ್ತಿಯಾಗಿ ಒಣಗೋ ಮಟ್ಟ ಬಿಡ್ರಿ ನೀವು. ಅದನ್ನ ಈ ರೀತಿ ನಾವೇನು ಪೀಲ್ ಆಫ್ ಮಾಸ್ಕನ್ನು ತೆಗಿತೀವಲ್ಲ, ಆ ರೀತಿ ನಾವು ಅದನ್ನ ಆರಾಮಾಗಿ ತೆಗಿಬೋದು. ಪೂರ್ತಿಯಿಂದ ನಮಗಿದು ಸ್ಮೆಲ್ ಬರಲ್ಲ. ನಾವು ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಒಂದು ಮುಲೇಟಿ ಪೌಡ್ರಿಂದಾನೇ ಒಂದು ಒಳ್ಳೆಯ ಒಂದು ಫೇಸ್ ಪ್ಯಾಕನ್ನು ತೊಗೊಂಬಂದಿದ್ದೀನಿ. ಇದು ಯಾವುದಕ್ಕಂತೀರಾ? ಇದು ನಮ್ಮ ಮುಖದಲ್ಲಿರುವಂಥ, ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಈ ವಯಸ್ಸಾಗೋಕ್ಕೂ ಮುಂಚೆ ಬರುವಂಥ ಒಂದು ರಿಂಕಲ್ಸು, ಫೈನ್ ಲೈನ್ಸು ಏನೈತೆ, ಇದನ್ನು ಹೊಡೆದೋಡಿಸುವಂಥ ಶಕ್ತಿ ಈ ಒಂದು ಫೇಸ್ ಪ್ಯಾಕಿಗೆ ಐತಿ. ಮನೇಲಿ ಒಂದು ಬರೀ ಹದಿನೈದು ದಿನ ನೀವು ಇದನ್ನ ಟ್ರೈ ಮಾಡಿದ್ರೆ ಸಾಕು, ಇದ್ರ ರಿಸಲ್ಟ್ ನಿಮ್ಗೆ ಏನಂತ ಹೇಳೋದು ಗೊತ್ತಾಗುತ್ತೆ. ಇದು ಯಾವುದರಿಂದ ನಾನು ಫೇಸ್ ಪ್ಯಾಕನ್ನು ಹೇಳ್ಕೊಡ್ತಿದ್ದೀನಿ ಅಂದರೆ ಮುಲೇಟಿ ಪೌಡ್ರಿಂದ. ಏನಪ್ಪ ಮುಲೇಟಿ ಪೌಡ್ರು ಬರೀ ಬಂಗಿಗಷ್ಟ ಅಂತ ಅಂತ ಹೇಳಂತ ಹೇಳ್ತಿದ್ರು, ಈಗ ರಿಂಕಲ್ಸು ಫೈನ್ ಲೈನ್ಸು ಹೋಗುತ್ತಾ ಅಂತ ಹೇಳಂದು ಯೋಚನೆ ಮಾಡಕ್ಕೆ. ಹೌದು ಫ್ರೆಂಡ್ಸ್, ಈ ಒಂದು ಮುಲೇಟಿ ಪೌಡ್ರ್ ಏನೈತಿ, ನಮ್ಮ ಸ್ಕಿನ್ನಿನ ಯಾವುದೇ ಒಂದು ಪ್ರಾಬ್ಲಮ್ಗೂ, ನಮ್ಮ ಸ್ಕಿನ್ನಲ್ಲಿರುವಂಥ ಎಂಥದ್ದು ಎನ್ ಎಷ್ಟೇ ದೊಡ್ಡ ಪ್ರಾಬ್ಲಮ್ ಇದ್ದರೂ ಈ ಒಂದು ಮುಲೇಟಿ ಪೌಡ್ರಿಂದ ನಮ್ಗೆ ಸಾಲ್ವ್ ಆಗುತ್ತೆ. ಈ ಒಂದು ಮುಲೇಟಿ ಪೌಡ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಎಂಥದೇ ಒಂದು ಸ್ಕಿನ್ ಪ್ರಾಬ್ಲಮ್ ಇದ್ರೂ ಅದನ್ನು ಇದು ಕಡಿಮೆ ಮಾಡತೈತಿ. ನಮ್ಮ ಮುಖದಲ್ಲಿರುವಂಥ ಕಪ್ಪು ಕಲೆಗಳನ್ನ ಕಡಿಮೆ ಮಾಡೋದಕ್ಕೆ, ಬಂಗ ಕಡಿಮೆ ಮಾಡೋದಕ್ಕೆ, ಮತ್ತು ಡಾರ್ಕ್ ಸರ್ಕಲ್ ಕಡಿಮೆ ಮಾಡೋದಕ್ಕೆ, ಇವತ್ತು ರಿಂಕಲ್ಸು ಫೈನ್ ಲೈನ್ಸನ್ನು ಕಡಿಮೆ ಮಾಡೋದಕ್ಕೆ ನಾನು ಇವತ್ತು ನಿಮಗೋಸ್ಕರ ಫೇಸ್ ಪ್ಯಾಕನ್ನು ತೊಗೊಂಬಂದಿದ್ದೀನಿ. ನೆರಿಗೆ ಬರ್ತಿರ್ತಾವು, ಆಮೇಲೆ ಇಲ್ಲಿ ಕಣ್ಣು ಕಪ್ಪ, ಕಣ್ಣಿಂದ ಆ ಕಡೆ ಈ ಕಡೆ, ಆಮೇಲೆ ಇಲ್ಲಿ ಬರ್ತಿರ್ತೈತಿ. ಈ ಈ ಒಂದೆಲ್ಲ ಇದು ವಯಸ್ಸಿಗೆ ಮುಂಚೆನೇ ಬರ್ತಿರ್ತೈತಿ. ಇನ್ನೂ ಭಾಳ ವರ್ಷ ಇನ್ನೂ ನಮ್ಗೆ ಆ ಏಜ್ ಆಗಿರಂಗಿಲ್ಲ, ಅವಾಗಲೇ ಈ ಒಂದು ಸಮಸ್ಯೆನ ಎದುರಿಸ್ತಾ ಇರ್ತೀರ. ಈ ಒಂದು ಸಮಸ್ಯೆನ ಎದುರಿಸ್ಕೊಂಥವ್ರಿಗೆ ಇವತ್ತಿನ ಫೇಸ್ ಪ್ಯಾಕು ಬಹಳ ಉಪಯುಕ್ತವಾಗೈತೆ ಅಂತ ಅಂತ ಹೇಳಂತ ನಾನು ಹೇಳ್ತೀನಿ. ಬರೀ ಬಹಳಷ್ಟು ಮಾತು ಬೇಡ, ಇವತ್ತು ನಾನು ಇದೊಂದು ಫೇಸ್ ಪ್ಯಾಕನ್ನು ಯಾವ ರೀತಿ ರೆಡಿ ಮಾಡ್ಕೊಳೋದು ಅಂತ ಹೇಳಿದ್ದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಒಂದು ಬಟ್ಲ ತೊಗೊಂಡು ನಾನು. ಈ ಬಟ್ಲಿಗೆ ನಾನು ಒಂದು ಸ್ಪೂನಷ್ಟು ಮುಲೇಟಿ ಪೌಡ್ರ್ ಹಾಕ್ಕೊತೀನಿ. ಇಲ್ಲಿ ನೋಡಿರಿ, ಒಂದು ಸ್ಪೂನಷ್ಟು ಮುಲೇಟಿ ಪೌಡ್ರು ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮುಲೇಟಿ ಪೌಡ್ರು. ನಾವು ಒಬ್ಬೊಬ್ಬರು ಮುಖ ದೊಡ್ಡದಿರುತ್ತೆ, ಒಬ್ಬರು ಸಣ್ಣ ಮುಖ ಇರುತ್ತೆ, ಒಬ್ರಿಗೆ ಅರ್ಧ ಸ್ಪೂನ್ ಬೇಕಾಗುತ್ತೆ, ಒಬ್ರಿಗೆ ಒಂದು ಸ್ಪೂನ್ ಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಇಲ್ಲಿ ಹಾಕ್ಕೋಬೋದು. ಒಂದು ಸ್ಪೂನಷ್ಟು ನಾನು ಇಲ್ಲಿ ತೊಗೊಂಡಿದ್ದೀನಿ. ಹಂಗೆ ಇದಕ್ಕೆ ಇನ್ನೂ ಒಂದು ಏನಪ್ಪ ಇಂಗ್ರೀಡಿಯೆಂಟ್ಸ್ ಅಂದ್ರೆ, ಇಲ್ಲಿ ನಾನು ಎಗ್ ವೈಟ್ ತೊಗೊಂಡಿದ್ದೀನಿ. ಏನಪ್ಪ ಇದು ಎಗ್ ವೈಟ್ ತಂದ್ರಿವ್ರು ಅಂತ ಅಂತೀರ. ಎಗ್ ವೈಟಿಂದ ನಮ್ಮ ಸ್ಕಿನ್ನಲ್ಲಿ ನಾವೇನು ಒಂದು ಸ್ಕಿನ್ನನ್ನು ನಮಗಿದು ಟೈಟ್ ಮಾಡೋದಕ್ಕೆ ಸಹಾಯ ಮಾಡ್ತದೆ. ಅದಕ್ಕೋಸ್ಕರ ನಾವಿಲ್ಲಿ ಎಗ್ ವೈಟನ್ನು ತೊಗೊಂಡಿದ್ದೀವಿ. ಇಲ್ಲಿ ನೋಡಿರಿ, ಇಲ್ಲಿ ಎಗ್ ವೈಟನ್ನು ನಾನು ಹಾಕ್ಕೊಂಡಿದ್ದೀನಿ. ಇದ್ರೊಳಗೆ ಕಾಣಿಸ್ತಿರ್ಬೋದು ನಿಮ್ಗೆ. ಇಲ್ಲಿ ಎಗ್ ವೈಟನ್ನು ಒಂದು ಅರ್ಧದಷ್ಟು ಎಗ್ ವೈಟ್ ಹಾಕ್ಕೊಂಡಿನಿ ನಾನು. ಇದಕ್ಕೆ ನಾನು ಇಲ್ಲಿ ಹಾಲಿನ ಪೌಡ್ರ್ ತೊಗೊತೀನಿ. ಒಂದು ನೋಡ್ರಿ, ಒಂದು ಅರ್ಧ ಸ್ಪೂನಷ್ಟು ಹಾಲಿನ ಪೌಡ್ರು, ಮತ್ತು ಇದಕ್ಕೊಂದು ಸ್ವಲ್ಪನೇ ಸ್ವಲ್ಪ ಹಸಿ ಹಾಲು, ಸ್ವಲ್ಪನೇ ಸ್ವಲ್ಪ ಹಾಕ್ಕೊತೀನಿ ನಾನು. ಅಂದರೆ ಮತ್ತು ನಿಮ್ಗೆ ಒಂದು ಸ್ವಲ್ಪ ಇದು ಜಾಸ್ತಿ ಗಟ್ಟಿ ಆತಂದ್ರೆ ನೀವು ಇನ್ನೂ ಸ್ವಲ್ಪ ಇಲ್ಲಿ ಹಾಕ್ಕೋಬೋದು. ನೋಡ್ರಿ, ಚೆನ್ನಾಗಿ ಇದನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಈ ರೀತಿ ಗಟ್ಟಿಯಾಗೈತೆ. ಇದಕ್ಕೆ ಇನ್ನೂ ಸ್ವಲ್ಪ ನಾನು ಹಾಲು ಹಾಕ್ಕೊತೀನಿ.
ಇನ್ನೊಂದು ಸ್ವಲ್ಪ ನಾನು ಹಸಿ ಹಾಲು ಹಾಕ್ಕೊಂಡಿನಿ ಇಲ್ಲಿ. ನೋಡ್ರಲ್ಲಮ್ಮ, ಪ್ಯಾಕ್ ರೆಡಿ ಆಯಿತು. ಹಸಿ ಹಾಲು, ಎಗ್ ವೈಟು, ಹಾಲಿನ ಪೌಡ್ರು ಮತ್ತು ಹಸಿ ಹಾಲಿಂದ ಇದು ಇದು ಮುಲೇಟಿ ಪೌಡ್ರಿಂದ ನಮ್ಮ ಇಲ್ಲಿ ಒಂದು ಫೇಸ್ ಪ್ಯಾಕ್ ರೆಡಿ ಆಗೈತಿ. ಇದನ್ನು ನಾನೀಗ ಸ್ಕಿನ್ಗೆ ಹಾಕ್ಕೊತೀನಿ. ಇಲ್ಲಿ ನಾವು ಎಗ್ ವೈಟ್ ಹಾಕಿದ್ರೆ ಹಾಕೋದ್ರಿಂದ ನಮಗೆ ಇದು ಸ್ಮೆಲ್ ಬರಲ್ಲ. ನಾವು egg yellow colour yellow part ಏನಾದರೂ ನಾವು ಹಾಕಿದಷ್ಟೇ ಇದು ನಮ್ಗೆ ಸ್ಮೆಲ್ ಬರುತ್ತೆ. ಮೊದಲಿಗೂ ನಾನು ಮೊಟ್ಟೆ ಹಾಕ್ತಾರಲ್ಲಪ್ಪ, ಇದೇನೋ ತಲೆಗೆಲ್ಲ ತಲೆ ಕೂದಲಿಗೆಲ್ಲ ಮೊಟ್ಟೆ ಹಾಕಿ ಪ್ಯಾಕ್ ಹಾಕ್ತಿದ್ದನ್ನ ನಾನು ನೋಡ್ತಿದ್ದೆ. ಅವಾಗ ಅನ್ಕೊತಿದ್ದೆ, ಅಪ್ಪ ಮೊಟ್ಟೆ ಹಾಕ್ತಾರ, ಕೆಟ್ಟ ಕೆಟ್ಟ ಒಂಥರ ಸ್ಮೆಲ್ ಬರ್ತದೆ, ಹೆಂಗೆ ಹಚ್ಕೊತಾರವರು ಅಂತ ಹೇಳಿ ಅಂತ ಅನ್ಕೊತಿದ್ದೆ. ಆದ್ರೆ ಇದು ಎಗ್ ವೈಟ್ ಹಾಕೋದ್ರಿಂದ ಏನೋ ಇದು ಸ್ಮೆಲ್ ಬರೋಂಗಿಲ್ಲ ನಮಗೆ. ನಾವು ಎಲ್ಲೋ ಹಾಕಿದ್ವಿ ಅಂದ್ರೆ ಮಾತ್ರ ಇದು ನಮಗೆ ಸ್ಮೆಲ್ ಬರುತ್ತೆ. ಇದು ಇದು ಎಗ್ ವೈಟ್ ಹಾಕೋದ್ರಿಂದ ನಮ್ಮ ಸ್ಕಿನ್ನು ಟೈಟ್ ಆಗುತ್ತೆ. ಟೈಟ್ ಆಗೋದ್ರಿಂದ ನಮಗಿಲ್ಲಿ ರಿಂಕಲ್ಸು, ಫೈನ್ ಲೈನ್ಸು ಬರೋದನ್ನು ಇದು ಕಡಿಮೆ ಮಾಡ್ತೈತಿ. ಮತ್ತು ಮುಲೇಟಿ ಪೌಡ್ರ್ ಹಾಕಿರೋದ್ರಿಂದ ನಮ್ಮ ಮುಖದ ಮೇಲಿಂದ ಕಪ್ಪು ಕಲೆಗಳನ್ನ ಕಡಿಮೆ ಮಾಡೋದಕ್ಕೂ ಇದು ಸಹಾಯ ಮಾಡ್ತೈತಿ. ಹಾಗಾಗಿ ಇಲ್ಲಿ ನಾವು ಇಷ್ಟನ್ನು ಹಾಕಿ ಪ್ಯಾಕ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ನೋಡಿರಿ, ಪೂರ್ತಿಯಾಗಿ ನಾನು ಒಂದು ಸ್ವಲ್ಪ ದಪ್ಪನೇ ಹಚ್ಕೊಂಡಿದ್ದೀನಿ ಇದನ್ನು. ಇದು ಪೂರ್ತಿಯಾಗಿ ನಾವು ಒಣಗೋ ಮಟ್ಟ ಬಿಡಬೇಕು. ಯಾಕಂತ ಅಂದ್ರೆ ಇದು ನಮ್ಮ ರಿಂಕಲ್ಸ್ ಮತ್ತು ಫೈನ್ ಲೈನ್ಸನ್ನು ಕಡಿಮೆ ಮಾಡೋದಕ್ಕೋಸ್ಕರ ನಾವು ಈ ಒಂದು ಫೇಸ್ ಪ್ಯಾಕನ್ನು ಹಾಕಿರೋ ಹಾಕೋ ಹಾಕ್ತಾ ಇರೋದ್ರಿಂದ ಇದು ಪೂರ್ತಿಯಾಗಿ ಒಣಗೋ ಮಟ್ಟ ಬಿಟ್ಟು ನಂತರ ನಾನು ಫೇಸ್ ವಾಶನ್ನು ಮಾಡ್ತೀನಿ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಪೂರ್ತಿಯಾಗಿ ಒಂದು ಸ್ವಲ್ಪ ನಾನಿಲ್ಲಿ ಎಷ್ಟಿತ್ತು ಅಷ್ಟನ್ನು ಪೂರ್ತಿ ದಪ್ಪನ ಹಾಕ್ಕೊಂಡಿನಿ. ಹಾಕ್ಕೊಂಡು ಎಲ್ಲಿ ನಾವು ಕಣ್ಣಿನ ಕೆಳಗೂ ಪೂರ್ತಿ ನೋಡ್ರಿ, ಕಣ್ಣಿನ ಕೆಳಗೆ ಮತ್ತು ಇಲ್ಲೆಲ್ಲ ಪೂರ್ತಿಯಾಗಿ ನೀವು ಫೇಸ್ ಎಲ್ಲನೂ ಕವರ್ ಮಾಡಬೇಕಾಗತ್ತೆ. ಚೆನ್ನಾಗಿ ಈ ಫೇಸ್ ಪ್ಯಾಕನ್ನು ಹಾಕ್ಕೊಂಡು ಪೂರ್ತಿಯಾಗಿ ಆರೋ ಮಟ್ಟ ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು, ಅದು ಆರ್ತತಿ. ಅಲ್ಲಿವರೆಗೂ ಬಿಟ್ಟಾದಮೇಲೆ ನಾನು ನಿಮಗೆ ಸಿಗ್ತೀನಿ. ಇಲ್ಲಿ ನೋಡ್ಬೋದು ನೀವು ಪೂರ್ತಿಯಾಗಿ ಒಣಗೈತಿ ಇದನ್ನ ಈ ರೀತಿಯಾಗಿ ನೋಡ್ರಿ ನೀವು ಅದು ಈ ರೀತಿಯಾಗಿ ನಾವು ಇದನ್ನ ತೆಗಿಲಬಹುದು ನೋಡ್ರಿ. ನೀವು ಈ ರೀತಿ ಪೂರ್ತಿ ಒಣಗಿದ ಮೇಲೆ ಈ ರೀತಿ ನೀವು ಇದನ್ನ ಹಿಂಗೆ ಇದನ್ನ ಹಿಂಗೆ ಮಾಡಿನೂ ತಕ್ಕೋಬೋದು ನೀವು. ನಾನು ವಿಡಿಯೋ ಸಂಬಂಧ ಇನ್ನೊಂದು ಸ್ವಲ್ಪ ಇಲ್ಲಿ ಹಸಿ ಐತಿ, ಹಿಂಗೆ ತೆಗಿತೇನೆ ನಾನು. ಇಲ್ಲಿ ನೋಡ್ರಿ, ಪೂರ್ತಿಯಾಗಿ ಈ ರೀತಿ ನಾವು ಪೂರ್ತಿಯಾಗಿ ಒಣಗಿದ ಮೇಲೆ ಈ ರೀತಿ ನಾವು ಇದನ್ನ ತಕ್ಕೋಬೋದು. ಇದ್ರ ಜೊತೆಗೆ ನಮಗೆ ನಾವು ಹೇರ್ಸ್ ಏನಿರ್ತಾವು ಮುಖದ ಮೇಲೆ ಅಂತ ಹೇರ್ಸು ಸಹಿತ ನಮ್ಗೆ ಕ್ಲೀನ್ ಆಗ್ತಾವು. ಆಮೇಲೆ ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಇದು ಪೂರ್ತಿಯಾಗಿ ಬಿಚ್ಕೊಂತ ಬರ್ತೈತಿ. ನಾನಿಲ್ಲಿ ಮುಖನ ಒರೆಸ್ಬಿಡ್ತೀನಿ ಚೆನ್ನಾಗಿ. ನೀವು ಇಲ್ಲಿ ಪೂರ್ತಿ ಒಣಗಿಸ್ಕೊಂಡು ನೋಡ್ರಿ, ಈ ರೀತಿ ನಾವು ಸ್ವಲ್ಪ ನೋಡ್ರಿ ಈ ರೀತಿಯಾಗಿ ಇದು ನೀವು ಹೆಂಗೆ ಹೆಂಗೆ ತೆಗಿತೀರಿ ಹಂಗಂಗೆ ಇದು ಬರುತ್ತೆ ನೋಡ್ರಿ ಈ ರೀತಿ.
ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗುತ್ತಂದ್ರೆ ಸ್ಕಿನ್ನು. ನೀವು ಪೂರ್ತಿ ಒಣಗಿದ ಮೇಲೆ ನಾವು ಇದನ್ನ ಹಾಗೇನೂ ನಾವು ಹಿಂಗೆ ಈ ರೀತಿ ಈ ರೀತಿ ತಗೊಂಡ್ರೆ ಹಿಂಗೂ ಬರುತ್ತಿದ್ದು. ಪೂರ್ತಿ ಒಣಗಿಸಿ ಹಂಗೂ ತಗೋಬೋದು, ಇಲ್ಲ ಈ ರೀತಿ ಕ್ಲೀನ್ ಹಂಗೆ ತೊ ಹಂಗೆ ಮುಖನ ಕ್ಲೀನು ಮಾಡ್ಬೋದು. ನೀವು ನೋಡ್ಬೋದು ಎಷ್ಟು ಹೆಂಗೆ ಸ್ಕಿನ್ ಆಗಿರ್ತೈತಿ ಅಂತ ಅಂದ್ರೆ ನೋಡ್ರಿ. ನೋಡ್ಬೋದು ನೀವು ಸ್ಕಿನ್ನು ಎಷ್ಟು ಚೆನ್ನಾಗಾಗಿ ಆಗುತ್ತಾ ಅಂತ ಅಂತಂದ್ರೆ ಸ್ಕಿನ್ನು ನಮ್ಮದು ಬ್ರೈಟ್ ಆಗುತ್ತಾ ಮತ್ತು ಶೈನ್ ಆಗುತ್ತಾ ಮತ್ತು ಟೈಟ್ ಹೋಗುತ್ತೆ. ಆಮೇಲೆ ನಮ್ಮ ರಿಂಕಲ್ಸು, ಫೈನ್ ಲೈನ್ಸು ಎಲ್ಲನೂ ಈ ಒಂದು ಫೇಸ್ ಪ್ಯಾಕ್ ನಮಗೆ ಹೊಡೆದೋಡ್ಸೈತಿ ಅಂತ ಅಂದ್ರೆ ಯಾಕೆ ಈ ಫೇಸ್ ಪ್ಯಾಕನ್ನು ನಾವು ಮನ್ಯಾಗ ಒಂದು ಸರ್ತಿ ಟ್ರೈ ಮಾಡಬಾರ್ದು? ಬರೀ ಮುಲೇಟಿ ಪೌಡ್ರು ನೀವು ಹೊರಗೆ ಹೋಗಿ ಏನು ಪೀಲ್ ಆಫ್ ಮಾಸ್ಕ್ ಎಲ್ಲ ತೊಗೊಂಬರ್ತೀರಿ, ಅದ್ರ ಬದಲಾಗಿ ನೀವು ಈ ಒಂದು ಫೇಸ್ ಪ್ಯಾಕನ್ನು ಹಾಕ್ಕೊಂಡು ಬರೀ ಇನ್ನು ಪೂರ್ತಿಯಾಗಿ ಒಣಗೋ ಮಟ್ಟ ಬಿಡ್ರಿ ನೀವು. ಅದನ್ನ ಈ ರೀತಿ ನಾವೇನು ಪೀಲ್ ಆಫ್ ಮಾಸ್ಕನ್ನು ತೆಗಿತೀವಲ್ಲ ಆ ರೀತಿ ನಾವು ಅದನ್ನ ಆರಾಮಾಗಿ ತೆಗಿಬೋದು. ಪೂರ್ತಿಯಾಗಿ ಒಣಗಿದ ಮೇಲೆ ನಾನಿಲ್ಲಿ ಒಂದು ವಿಡಿಯೋನ ಎಡಿಟ್ ಮಾಡಿ ಹಾಕೋದಕ್ಕೆ ನಂಗೆ ಟೈಮ್ ಆಗುತ್ತಾ ಅಂತ ಹೇಳಂದು ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಇಲ್ಲೆಲ್ಲ ಹಸಿ ಇತ್ತು ಹಂಗೆ ನಾನು ತೆಗ್ದಿದ್ದೀನಿ. ಹಾಗಾಗಿ ನೀವು ಪೂರ್ತಿಯಾಗಿ ಒಣಗೋ ಮಟ್ಟ ಅದನ್ನ ಬಿಟ್ಟು ಪೂರ್ತಿಯಾಗಿ ಒಣಗೋ ಮಟ್ಟ ಬಿಟ್ಟು ನಂತರ ನೀವು ಅದನ್ನು ಹಿಂಗೆ ಪೀಲ್ ಆಫ್ ಮಾಸ್ಕ್ ಯಾವ ಯಾವ ರೀತಿ ತೆಗಿತೀರೋ ಆ ರೀತಿ ಪೀ ಪೀಲ್ ಮಾಡಿಕೊಂಡ್ರೆ ಪೂರ್ತಿಯಾಗಿ ನಮಗದು ಹಾಗೆ ಒಣಗಿದ್ದು ಒಣಗಿದ್ದು ಹಂಗಂಗನ ಬರುತ್ತೆ. ಪೂರ್ತಿಯಾಗಿ ಒಣಗೋ ಮಟ್ಟ ಬಿಟ್ರೆ ನಮ್ಗೆ ಇಲ್ಲಪ್ಪ ನಾವು ಹಂಗೆ ಮುಖ ತೊಳಿತೀವಿ ಅಂತ ಅಂದ್ರೂ ತೊಳ್ಕೊಬೋದು. ನಾನೀಗ ಮುಖನ ಇಲ್ಲಿ ತೊಳೆದು ತೋರಿಸಿದ್ದೀನಿ. ಅರ್ಜೆಂಟ್ ಐತೆ ಅಂತ ಅಂದ್ರೆ ಒಂದು ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಮುಖನ ತೊಳಿಬೋದು. ಇಲ್ಲ ಪೂರ್ತಿಯಾಗಿ ಒಣಗಿಸಿ ಅದನ್ನ ಪೀಲ್ ಮಾಡ್ಕೊ ಮಾಡ್ಕೊತೀವಿ ಅಂತ ಅಂದ್ರೆ ಹಂಗೂ ನೀವು ಮಾಡ್ಕೋಬೋದು. ಇದನ್ನ ಒಂದು ಹದಿನೈದು ದಿನ ನಾವು ಪ್ರತಿದಿನ ಮನೇಲಿ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ನು ಚೆನ್ನಾಗೂ ಆಗುತ್ತೆ. ಮತ್ತು ಏನು ನಾವು ಏನು ಫೈನ್ ಲೈನ್ಸು, ರಿಂಕಲ್ಸು, ಏನು ನಾವು ವಯಸ್ಸಿಗೆ ಮುಂಚೆ ಮುಂಚೆ ಬರುವಂಥ ಫೈನ್ ಲೈನ್ಸು ಮತ್ತು ರಿಂಕಲ್ಸನ್ನು ನಾವು ಈ ಒಂದು ಫೇಸ್ ಪ್ಯಾಕಿಂದ ನಾವು ತಡೆ ಹಿಡಿಬೋದು ಅಂತ ಹೇಳಂದು ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮನೇಲಿ ಈ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡೋದನ್ನು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಮನೇಲಿರುವಂಥ ಇಂಗ್ರೀಡಿಯೆಂಟ್ಸು ಹಾಲು, ಹಾಲಿನ ಪೌಡ್ರು ಮತ್ತು ಈ ಮೊಟ್ಟೆ, ಮುಲೇಟಿ ಪೌಡ್ರು ಅಂತೂ ನನ್ನ ವಿಡಿಯೋ ಒಂದು ಯಾರೆಲ್ಲ ನೋಡಾಕುಂತೀರಿ ಅವರೆಲ್ಲರೂ ಈ ಮುಲೇಟಿ ಪೌಡ್ರ್ ಅಂತೂ ಫ್ಯಾನ್ ಆಗಿನ ಅಂತ ಅಂತ ಹೇಳೋದು ನಾನು ಯಾವಾಗಲಿದ್ರು ಹೇಳ್ತಿರ್ತೀನಿ. ಎಲ್ಲರ ಮನೇಲೂ ಮುಲೇಟಿ ಪೌಡ್ರ್ ಇದ್ದೇ ಇರ್ತೈತಿ. ಒಂದು ಸರ್ತಿ ಈ ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂದಿತ್ತು ಅಂತ ಹೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಏನು ಇಂಥ ಒಂದು ಒಳ್ಳೊಳ್ಳೆ ವಿಡಿ ವಿಡಿಯೋಗಳನ್ನ ನಾನು ತರೋದಕ್ಕೋಸ್ಕರ ನೀವೇನು ಮಾಡಬೇಕು ಅಂತ ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹೆಂಗೆ ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋಂಥ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅದಕ್ಕೋಸ್ಕರ ಆಲ್ ಬಟನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.